I D card.
Hello friends, welcome back to Deethu Shetty Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂದ್ಕೊತೀನಿ. ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ಇನ್ನೂ ಗೊತ್ತಿಲ್ಲ. ಹೋದ್ಮೇಲೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀವಿ. ನಾನು ನಮ್ಮಪ್ಪ ತಿಂಡಿ ತಿಂದಿದ್ವಿ, ಬಟ್ ನಮ್ಮಮ್ಮ ಇನ್ನೂ ತಿಂಡಿ ತಿಂದಿರ್ಲಿಲ್ಲ, ಅದಕ್ಕೆ ತಿಂತಾ ಇದ್ದಾರೆ ನೋಡಿ.
ಹ್ಮ್ ನಾವಿವಾಗ ಮೈಸೂರಿಗೆ ಬಂದಿದ್ದೀವಿ. ಮೈಸೂರಿಗೆ ಬಂದು ಈಗ ಫಸ್ಟು ಚಾಮುಂಡೇಶ್ವರಿ ತಾಯಿನ ನೋಡೋಣ ಅಂದ್ಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪಾರ್ಕಿಂಗ್ಗೆ ಹಿಂಗೆ ಕ್ಯೂ ನಿಂತಿದ್ದಾವೆ ಕಾರ್ಗಳು. ನಾವು ದರ್ಶನ ಮಾಡೋಣ ಅಂತ ಬಂದು ಇಲ್ಲಿ ನೋಡಿದ್ರೆ ಸಿಕ್ಕಾಬಟ್ಟೆ ಕ್ಯೂ ಇದೆ. ಅದಕ್ಕೆ ಆಚೆ ಕಡೆನೆ ಕೈ ಮುಕ್ಕೊಂಡು ಹೋಗೋಣ, ನೆಕ್ಸ್ಟ್ ಯಾವಾಗಲಾದ್ರೂ ಬರೋಣ ಅಂದ್ಬಿಟ್ಟು ವಾಪಸ್ ಹೋಗ್ತಿದ್ದೀವಿ. ನೋಡಿ, ತುಂಬಾ ಕ್ಯೂ ಇದೆ.
ರಶ್ ಇದೆ, ಬೇಡ ಅಂತ ವಾಪಸ್ ಹೋಗ್ತಿದ್ವು, ಬಟ್ ಮತ್ತೆ ಬಂದ್ವಿ.
ನಾವು ಸುಮಾರು ಒಂದು ಒಂದೂವರೆಗೆ ದರ್ಶನಕ್ಕೆ ನಿಂತ್ಕೊಂಡೆವು. ನಮಗೆ ಮೂರುವರೆ ಆಗೋಯ್ತು ದರ್ಶನ ಆಗಿದ್ದು. ಸೊ ಹಾಗಾಗಿ ಪ್ರಸಾದ ಕೂಡ ನಮಗೆ ಸಿಗಲಿಲ್ಲ. ದೇವಸ್ಥಾನ ತುಂಬ ರಶ್ ಇದ್ದಿದ್ದರಿಂದ ನಮಗೆ ಪ್ರಸಾದದ ಟೈಮಿಂಗ್ಸು ಮುಗ್ದೋಗ್ಬಿಟ್ಟಿತ್ತು ಜಸ್ಟ್ ಅವಾಗಿನ್ನೂ. ಸೊ ಹಾಗಾಗಿ ಬೇರೆ ಎಲ್ಲಾದರೂ ಊಟ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ದರ್ಶನ ಮುಗಿಸ್ಕೊಂಡು
ಊಟ ಸಿಗ್ಲಿಲ್ಲ, ಬಟ್ ಈಗ ನಾವು ಅದಕ್ಕೇನೆ
ಬರೋವಾಗ ಹೇಳಿ.
ಊಟ ಸಿಗ್ಲಿಲ್ಲ, ಅದಕ್ಕೇನೆ ನಾವಿವಾಗ ಬೇರೆ ಕಡೆ ಹೋಗ್ತಾ ಇದ್ದೀವಿ.
ಹ್ಮ್
ಬನ್ನಿ ಫ್ರೆಂಡ್ಸ್, ಹೋಗೋಣ.
ಊಟ ಮಾಡೋರು ಈ ಥರ ಹೇಳಲ್ಲ, ಇವ್ರು ದೇವಸ್ಥಾನದ ಊಟ ಮಾಡಲ್ಲ. ಆದ್ರೂ ನೋಡಿ ಹೇಳ್ತಿರೋದು, ಬಿಲ್ಡಪ್ ಕೊಡ್ತಿರೋದು. ಇಲ್ಲೆಲ್ಲ ಬೇಕಂದ್ರೆ ಶಾಪಿಂಗ್ ಮಾಡ್ಬೋದು, ನಾವೇನು ಮಾಡಲ್ಲ. ಆದ್ರೆ
ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ತುಂಬ ಅಂದರೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ವಿಡಿಯೋ ಎಲ್ಲ ಬೇಕಾದರೆ ಆಮೇಲೆ ಮಾಡುವಂತೆ, ಫಸ್ಟ್ ಊಟ ಮಾಡು ನಡಿ ಅಂತ ಬೈತಿದ್ದಾರೆ.
ಏ ನಡಿ ನೀನ್ ಸುಮ್ನೆ, ನೀನ್ ಹಿಂದೆನೆ ಬತ್ತಿ.
ಫಸ್ಟ್ ಊಟ ಮಾಡಬೇಕು ನಿನ್ನ ಅದೇ ಮತ್ತೆ ಇನ್
ನೋಡಿ ಇವ್ರು.
ಇವ್ರು ಹೆಂಗಾಡ್ತವ್ರೆ
ಕೊಡ್ತೀನಿ. ಟೋಪಿ ತೊಳದ, ಟೋಪಿ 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 ತೊಳದ.
ನೋಡಿ, ಇವ್ರು ನಂಗೆ ಬೈತವ್ರೆ. ಏನಿಗೆ ತಗೋತೀಯ? ಟೋಪಿ ತಗೋತಾರಂತೆ, ಟೋಪಿ ಹಾಕಕ್ಕೆ.
ನೋಡಿ, ನಮ್ಮಪ್ಪ ನಮ್ಮಮ್ಮಂಗೆ ರೇಗಿಸ್ತಾವ್ರೆ, ಟೋಪಿ ತಗೋ ಟೋಪಿ ತಗೋ ಅಂದ್ಬಿಟ್ಟು.
ಚಾಮುಂಡೇಶ್ವರಿ ತಾಯಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬರೋವಾಗ ಒಂದು ಬಸ್ ಹಿಂದಗಡೆ ಅಪ್ಪು ಸರ್ದು ಫೋಟೋ ಇತ್ತು, ಅದನ್ನು ಕೂಡ ಒಂದು ವೀಡಿಯೋ ಇರಲಿ ಅಂತ ಮಾಡಿಕೊಂಡೆ. ಸಮ್ ಪರ್ಸ್ನಲ್ ರೀಸನಿಂದ ನಾನು ಯಾವುದೇ ರೀತಿ ವೀಡಿಯೋ ಮಾಡಿಲ್ಲ. ಈ ವಿಡಿಯೋ ಮಾಡಿ ಕೂಡ ತುಂಬ ದಿನ ಆಗಿದೆ, ಈಗ ಅಪ್ಲೋಡ್ ಮಾಡ್ತಿದ್ದೀನಿ.
ರೈಲ್ವೆ ಮ್ಯೂಸಿಯಂನ ನೋಡೋಕ್ಕೆ ತುಂಬಾ ಆಸೆಯಿಂದ ಬಂದ್ವು, ಬಟ್ ಕ್ಲೋಸ್ ಆಗಿಬಿಟ್ಟಿದೆ. ಟೈಮಿಂಗ್ಸು ಬೆಳಗ್ಗೆ ಹತ್ತು ಗಂಟೆಯಿಂದ ಐದೂವರೆ ತನಕ. ಬಟ್ ನಾವು ಬಂದಿದ್ದು ಐದು ಮುಕ್ಕಾಲಾಗೋಗಿತ್ತು. ಹಾಗಾಗಿ ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹೇಳಿ ವಾಪಸ್ ಊರಿಗೆ ಹೋಗ್ತಿದ್ವಿ. ಇದು ರೈಲ್ವೆ ಮ್ಯೂಸಿಯಮ್ದು ಹೋಟೆಲ್ ನೋಡಿ. ಹಾಗೆ ಅಲ್ಲಿ ರೈಲ್ ನಿಂತಿದೆ ಕೂಡ ನೋಡಿ ಅಲ್ಲಿ.
ಈಗ ಹೋಗೋಣ, ಟೈಮ್ ಆಗುತ್ತೆ ಅಂತ ಅಂದರೆ ಈ ಅಪ್ಪ ಮಗಳು ಇಬ್ಬರು ಸೇರಿಕೊಂಡು ಬಿಲ್ಲು ಬಾಣ ಬಿಡ್ತಿದ್ದಾರೆ. ಈ ನನ್ನ ಮಗಳಿಗೆ ಬಿಡೋಕ್ಕಾಗ್ತಿಲ್ಲ, ಆದರೂ ಅವಳು ಬಿಡ್ತಾ ಇಲ್ಲ. ಇವಾಗ ನೋಡೋಣ ಬಿಡ್ತಾಳ ಅಂತ ಗೊತ್ತಾಗುತ್ತೆ. ಫುಲ್ ಶಕ್ತಿ ಎಲ್ಲ ಬಿಟ್ಟು ಎಳಿತಿದ್ದಾಳೆ. ಈಗ ಅವರಪ್ಪ ಬಿಡೋಕ್ಕೆ ಅಂತ ಇಸ್ಕೊಂಡ್ರು. ನೋಡೋಣ ಅವ್ರೆಷ್ಟು ಚೆನ್ನಾಗಿ ಬಿಡ್ತಾರೆ ಅಂತ. ಓ, ಇಲ್ಲಿ ಬಂದು ಬಿಟ್ಟು ಬಿಡು. ನೋಡಿ, ಇಬ್ರು ಜಗಳಾಡ್ಕೊಂಡು ಕೂತವ್ರೆ. ಅವಳು ನಾನು ಬಿಡ್ತೀನಿ ಅಂತ ಅವಳಿಗೆ ಬಿಡೋಕ್ಕಾಗ್ತಿಲ್ಲ, ಅವರಪ್ಪ ಕೊಡು ಕೊಡು ನಾನು ಬಿಡ್ತೀನಿ ಅಂತ. ಶಕ್ತಿ ಎಲ್ಲ ಬಿಟ್ಟು ಎಳೀತಿದ್ದಾಳೆ. ಅಯ್ಯೋ ಬರ್ತಾನೇ ಇಲ್ಲ ಅಂತವಳೆ.
ಇಲ್ಲಿ ನೋಡಿಲಿ, ಇದನ್ನ ಹೆದರ್ತೀಯಲ್ವಾ?
ಅವಳು ಗೊತ್ತಾಯ್ತು ಆಯ್ತು ಕೊಡಿಲಿ ಅಂತ ಇಸ್ಕೊಂಡವಳೆ. ಅವಳು ಬಿಡ್ತಾವಳೆ, ಆದರೆ ಅದು ಅಲ್ಲೇ ಸಿಕ್ಕಾಕೊಂತ ಇದೆ. ಅವಳಿಗೆ ಅಷ್ಟೊಂದು ಶಕ್ತಿ ಇಲ್ಲ. ಹಂಗೆ ಎಳೀತಾಳೆ, ಹಂಗೆ ಎಳೀತಾಳೆ, ಮತ್ತೆ ಅದು ಹೋಗಲ್ಲ ಅಂತ ವಾಪಸ್ ಬಂದ್ಲು.
ಹಾಂ, ನೋಡ್ದ, ಬರ್ಲಿಲ್ವಾ ಈಗ? ಏನು ಮಾಡ್ತಿದ್ಲು ಅಂದರೆ ಕೈ ಹಿಡ್ಕೊಂಡು ಬಿಡ್ದೇನೆ ಇದು ಹೋಗ್ತಾ ಇಲ್ಲ, ಇದು ಹೋಗ್ತಾ ಇಲ್ಲ ಅಂತಿದ್ಲು. ಇವಾಗ ನೋಡಿ ಬಿಟ್ಲು. ಬಟ್ ಅಲ್ಲಿಗೆ ಟಚ್ ಆಯಿತು ಸ್ವಲ್ಪ. ಇವಾಗ ಬಿಡ್ತಿದ್ದಾಳೆ. ಈ ಅಪ್ಪ ಮಗಳಂತೂ ಒಂದು ತಪ್ಪಿದ್ರೆ ಒಂದು ಆಟ ಆಡ್ಕೊಂಡು ಕೂತವ್ರೆ. ನನಗಂತೂ ನಿಂತು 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 ಸಾಕಾಗ್ಬಿಟ್ಟಿದೆ. ಅದಕ್ಕೆ ನಾನು ಆರಾಮಾಗಿ ಕೂತಿದ್ದೀನಿ, ಇವರಿಬ್ಬರು ಆಟ ಆಡ್ತಿದ್ದಾರೆ. ಇಲ್ಲಿ ಮಗಳು ಬ್ಯಾಟು ಬಾಲ್ ಆಟ ಆಡ್ತಿದ್ರೆ ಅಲ್ಲಿ ಅಪ್ಪ ಸೈಕಲ್ ಹೊಡಿತಾ ಇದ್ದಾರೆ.
ಬ್ಯಾಟ್ ಎಲ್ಲ ಇದು ಬ್ಯಾಡ್ಮಿಂಟನ್ ಆ ಥರ.